ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸ್ವತಂತ್ರದ ವಿಚಾರವಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ. ಸ್ವತಂತ್ರವನ್ನು ಕಳ್ಕೊಂಡಿದ್ದು ಹೇಗೆ, ಯಾಕೆ ನಾವು ಪರಕೀಯರ ಆಳ್ವಿಕೆಗೆ ಒಳಗಾದ್ವಿ ಅನ್ನುವಂತಹ ವಿಷಯವನ್ನು ನೋಡ್ತಾ ಇದ್ವಿ. ಅಂದರೆ ನಾವು ಸ್ವತಂತ್ರವನ್ನು ಕಳ್ಕೊಳ್ಳೋದಕ್ಕೆ ಮುಂಚೆ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕ್ತಾ ಇರಲಿಲ್ಲ ಒಂದು, ಮತ್ತು ನಮ್ಮ ದೇಶದ ವೈಶಿಷ್ಟ್ಯ ಏನಿದೆ ಅದನ್ನು ನಾವು ತಿಳ್ಕೋಬೇಕು. ಸಹಜವಾಗಿ ನಾನು ಕೂಡ ಮತ್ತು ಬೇರೆಯವರು ಚಿಂತನೆ ಮಾಡೋರು, ನಮ್ಮ ದೇಶದಲ್ಲಿ ಯಾಕೆ ಒಗ್ಗಟ್ಟು ಬರ್ತಾ ಇಲ್ಲ, ನಮ್ಮ ದೇಶದಲ್ಲಿ ಯಾಕೆ ಶಿಸ್ತಿಲ್ಲ, ಸಮಯ ಪಾಲನೆ ಇಲ್ಲ, ಆಮೇಲೆ ಯಾಕೆ ನಾವು ಬೇರೆಯವ್ರಿಗೆ ಬಲಿಯಾದ್ವಿ ಅಂತ ಎಲ್ಲ ಕೇಳ್ತಾ ಇದ್ವಿ. ನಿನ್ನೆ ಒಬ್ಬರು ಯಾರೋ ವಾಟ್ಸಪ್ ಮೆಸೇಜ್ ಕಳಿಸಿದ್ರು ಒಂದು, ನಮ್ಮ ಭಾರತೀಯ ಜಪಾನ್ ದೇಶದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ವಾಸ ಮಾಡಿದವರು. ಅಲ್ಲಿ ಒಬ್ಬರು ಇವನನ್ನು ಮನೆಗೆ ಕರೀಲಿಲ್ಲ. ಎಲ್ಲರೂ ಪ್ರೀತಿ ಮಾಡ್ತಾಯಿದ್ರು, ಹೊರಗಡೆ ಪ್ರೀತಿ ಮಾಡ್ತಾಯಿದ್ರು, ಚೆನ್ನಾಗಿ ನೋಡ್ತಿದ್ರು, ಮಾತಾಡಿಸ್ತಿದ್ರು, ಎಲ್ಲ ಮಾಡ್ತಿದ್ರು. ಎಂಥ ಆತ್ಮೀಯ ಸ್ನೇಹಿತ ಆಗ್ತಿದ್ದಾನೆ ಅಂದರು ಅವರೊಬ್ಬರು ಇವನಿಗೆ ಮನೆಗೆ ಕರೀಲಿಲ್ಲ. ಕಾಫಿ ಚಹಾ ಚಹಾ ಕೂಟ ಅಂತಾರೆ, ಅದಕ್ಕೆ ಯಾವುದಕ್ಕೂ ಕರೀಲಿಲ್ಲ. ಅವನೊಂದು ದಿವಸ ಕೇಳೇ ಬಿಟ್ಟ, ಯಾಕೆ ನೀವ್ಯಾಕೆ ನಮ್ಮನ್ನು ಒಂದು ದಿವಸನೂ ಕರೀಲಿಲ್ವಲ್ಲ? ಇಲ್ಲಪ್ಪ, ಭಾರತೀಯರ ಬಗ್ಗೆ ನಾವು ಎಚ್ಚರವಾಗಿರ್ತೀವಿ, ನಮ್ಮಲ್ಲೂ ಭಾರತೀಯ ಇತಿಹಾಸವನ್ನು ಕಲಿಸ್ತಾರೆ, ಆದರೆ ಆದರ್ಶಕ್ಕಾಗಿ ಅಲ್ಲ, ಎಚ್ಚರಿಕೆಗಾಗಿ ಅಂತ ಹೇಳಿದ್ನಂತ ಅವನು. ಏನಾಗಂದರೆ ಅಂದರೆ, ನಿಮ್ಮನ್ನು ಬ್ರಿಟಿಷರು ಆಳಿದ್ರಲ್ಲ, ಅವ್ರು ಎಷ್ಟು ಜನ ಇದ್ದರು? ಅವರೊಂದು ಹತ್ತು ಸಾವಿರ ಜನ ಇದ್ದರು, ಇದ್ದಿರಬೇಕು. ಆಮೇಲಿಂದ ನೀವು ಎಷ್ಟು ಜನ ಇದ್ರಿ? ಅಲ್ಲಿ ಮೂವತ್ತು ಕೋಟಿ ಅಂತ ಹಾಕಿದ್ದಾರೆ. ಅವಾಗೇನು ಮೂವತ್ತು ಕೋಟಿ ಇರಲಿಲ್ಲ. ಬ್ರಿಟಿಷರು ಮೊದಲು ಬಂದಾಗ ಭಾರತದ ಜನಸಂಖ್ಯೆ, ಇಡೀ ಭಾರತದ ಜನಸಂಖ್ಯೆ ಒಂದು ಹದಿನೈದು ಕೋಟಿ ಇರ್ಬೋದು ಅಂತ ಇಟ್ಕೊಳ್ಳಿ.
ಅಷ್ಟು ಹದಿನೈದು ಹತ್ತು ಸಾವಿರ ಜನ, ಅಥವಾ ಇನ್ನೂ ಮೊದಲು ಬಂದವರು ಇನ್ನೂ ಕಡಿಮೆ, ಒಂದು ಐದು ಸಾವಿರ ಜನ ಹದಿನೈದು ಕೋಟಿ ಜನರನ್ನು ಆಳ್ತಾರೆ ಅಂದರೆ ಯಾರು ನಿಮ್ಮನ್ನು ಆಳಿದ್ದು? ನಿಮ್ಮ ವಿರುದ್ಧ ಲಾಠಿ ಎತ್ತಿದವ್ರು ಯಾರು? ಬಂದೂಕು ಹಾರಿಸಿದವರು, ಗುಂಡು ಹಾರಿಸಿದವ್ರು ಯಾರು? ಎಲ್ಲ ನಿಮ್ಮವರೇನೆ. ಅಂದರೆ ಭಾರತೀಯರು ಕೆಲಸಕ್ಕಾಗಿ ಅಥವಾ ಹೊಟ್ಟೆಪಾಡಿಗಾಗಿ ತಮ್ಮ ಜನರ ವಿರುದ್ಧನೇ ಹೋರಾಟಕ್ಕೆ ನಿಂತರು. ಅವ್ರಿಗೆ ಜಲಿಯನ್ ವಾಲಾ ಬಹದ್ದೂರ್ ಅಂತ ಯಾರು ಮಾಡಿದರು? ಅವನು ಜನರಲ್ ಡಯರ್, ಅವನು ಮೈಕೆಲ್ ಡಯರ್ ಅಂತ ಅವನ ಹೆಸರು. ಅವನ ಆರ್ಡರ್ ಕೊಟ್ಟ, ಅವನ ಆದೇಶ ಕೊಟ್ಟ. ಆದರೆ ಗುಂಡು ಹಾರಿಸಿದವರು ನಿಮ್ಮವರೇ ಅಲ್ವಾ ಅನ್ನೋ ಲೆಕ್ಕದಲ್ಲಿ ಅವನು ಮಾತಾಡ್ತಾನೆ. ಅದೇನು ಕಲ್ಪಿತವೋ ಸತ್ಯವೋ ಗೊತ್ತಿಲ್ಲ. ಸತ್ಯ ಕೂಡ. ಅಂದರೆ ಒಬ್ಬ ಸ್ನೇಹಿತ, ಜಪಾನಿ ಸ್ನೇಹಿತ ಮತ್ತು ಭಾರತೀಯ ಇಬ್ಬರು ಮಾತನಾಡ್ತಕ್ಕಂಥದ್ದನ್ನು ಕಳಿಸಿದ್ರು. ಹೌದು, ಯಾಕೆ ಹೀಗಾಯಿತು? ನಮ್ಮ ರಾಜಕೀಯ ವ್ಯವಸ್ಥೆ ಅತ್ಯಂತ ದುರ್ಬಲವಾಗಿತ್ತು ಅಂತ ಗೊತ್ತಾಗುತ್ತೆ. ನಮ್ಮದು ತಲೆ ಬಹಳ ಚೆನ್ನಾಗಿತ್ತು ಋಷಿಗಳ ಕಾಲದಿಂದ, ಶಂಕರಾಚಾರ್ಯರ ಕಾಲದಿಂದ ಬಹಳ ಚೆನ್ನಾಗಿತ್ತು ತಲೆ ಅಂತ ಇಟ್ಕೊಳ್ಳಿ. ದೊಡ್ಡ ದೊಡ್ಡ ವೇದ, ಉಪನಿಷತ್ತು, ಆಗಮ, ಪುರಾಣ ಎಲ್ಲ ಸೃಷ್ಟಿಸ್ತಿದ್ರು ಕೆಲವರು. ರಾಜರುಗಳು ಅವರ ಪೋಷಣೆಗೆ ನಿಂತರು. ರಾಜರ ಪೋಷಣೆಗೆ ಇವರು, ಇವರ ಪೋಷಣೆಗೆ ಅವರು. ಅದು ಪುರೋಹಿತಶಾಹಿ ಅಂತ ಕರೆಯೋಣ ಬೇಕಿದ್ರೆ, ಆದರೆ ಸಂಪೂರ್ಣವಾಗಿ ಪುರೋಹಿತಶಾಹಿ ಅಂತ ಕರೆಯೋಕ್ಕೂ ಆಗಲ್ಲ ಅವ್ರನ್ನ. ಅವರು ತಪಸ್ಸು ಮಾಡ್ತಿದ್ರು, ಜ್ಞಾನಿಗಳಾಗಿರ್ತಿದ್ರು. ತಮ್ಮ ಸಮೀಪಕ್ಕೆ ಬಂದಂತಹ ಜ್ಞಾನ ಪಿಪಾಸವನ್ನು ಉದ್ಧಾರನೂ ಮಾಡ್ತಿದ್ರು. ಆದರೆ ಹಾರ್ದಿಕವಾದ ಭಾವನೆ ಇರಲಿಲ್ಲ. ಅದನ್ನು ಬುದ್ಧ ಮತ್ತು ಮಹಾವೀರ ಸ್ವಲ್ಪ ಮಟ್ಟಿಗೆ ಆ ಕೊರತೆಯನ್ನು ತುಂಬ ಪ್ರಯತ್ನ ಪಟ್ಟರು. ಆ ಸಕ್ಸಸ್, ಯಶಸ್ವಿನೂ ಆದರು. ಅಂದರೆ ಯಾರು ಕೆಳಗಡೆ ಬಿದ್ದಿದ್ರು, ದಲಿತರು ಅಂತ ಕರೀತಿದ್ರು. ದಲಿತರು ಅಂದರೆ ಕೇವಲ ಜಾತಿಯಿಂದ ಅಲ್ಲ. ಈಗ ಅಂಗುಲಿಮಾಲ ಅಂತ ಬರ್ತಾನಲ್ಲ ಬುದ್ಧನ ಕಾಲಕ್ಕೆ, ಅವನು ಜಾತಿಯಿಂದ ಶ್ರೇಷ್ಠವಾದ ಜಾತಿಗೆ ಸೇರಿದವನೇ. ಆದರೆ ಕ್ರೌರ್ಯ ಕ್ರೌರ್ಯವನ್ನು ಇಷ್ಟಪಡ್ತಿದ್ದ. ಏನೋ ಕಾರಣಕ್ಕೆ ಅವನಿಗೆ ದುಃಖ ಆಗಿ, ನೋವಾಗಿ ಕಂಡು ಕಂಡವ್ರ ಮೇಲೆಲ್ಲ ಆ ಸಿಟ್ಟನ್ನು ತೀರಿಸ್ಕೊತಾ ಇದ್ದ, ಕೊಲ್ತಿದ್ದ. ಅಂಥವನನ್ನು ಕೂಡ ಬುದ್ಧ ಸಮೀಪವಾಗಿ ಬದಲಾಯಿಸಿದ. ಜಾತಿ ಭೇದ ಇಲ್ಲದೆ ತನ್ನ ಇದರಲ್ಲಿ ಪ್ರವೇಶ ಕೊಟ್ಟ, ಎಲ್ಲ ಆಯಿತು. ಆದರೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಕೆಲವು ಜನ ರಾಜರುಗಳು, ಪುರೋಹಿತರು ಇದನ್ನು ಬಿಡಲಿಲ್ಲ. ಕೆಲವರು ಬುದ್ಧನ ಜೊತೆ ಬಂದರು, ಆದರೆ ಬಹಳಷ್ಟು ಜನ ಬರಲಿಲ್ಲ. ಹಾಗಾಗಿ ನಮ್ಮಲ್ಲಿ ಮತ್ತೆ ರಾಜಪ್ರಭುತ್ವ ಮತ್ತು ಪುರೋಹಿತಶಾಹಿಯ ಪ್ರಾಬಲ್ಯ ಅದು ಎಲ್ಲಿ ಬಂತೋ ಅಲ್ಲಿ ಜಾತೀಯತೆ ಬಂದೇ ಬರ್ತದೆ, ಜಾತೀಯತೆ ಶೋಷಣೆ ಬರ್ತದೆ. ಅಲ್ಲಿ ವರ್ಣ ವ್ಯವಸ್ಥೆ ಬರುತ್ತೆ. ವರ್ಣ ವ್ಯವಸ್ಥೆ ಬಂದ ಕೂಡಲೇ ದುಡಿಯುವ ವರ್ಗ ಮತ್ತು ದುಡಿಸುವ ವರ್ಗ ಅವರು ಬೇರೆ ಬೇರೆ ಆಗ್ತಾರೆ. ಆವಾಗ ಅಸಮಾನತೆ ಉಂಟಾಗುತ್ತೆ. ಮತ್ತು ರಾಜರಾಜ್ಯಗಳಲ್ಲಿ ಕಿತ್ತಾಟಗಳಿದ್ದು ಒಂದು ರಾಜ್ಯ ಅಂತ ಸ್ಥಾಪನೆ ಆಗಲೇ ಇಲ್ಲ ಭಾರತ ದೇಶ. ಹೇಳಿದ್ನಲ್ಲ, ಸುಮಾರು ಆರುನೂರು ಸಂಸ್ಥಾನಗಳು ಪರಸ್ಪರ ಹೊಡೆದಾಡ್ತಿದ್ರು. ಯುದ್ಧ ಮಾಡೋದೇ ಒಂದು ಕಲೆಯಾಗಿತ್ತು. ಬ್ರಿಟಿಷರ ತಂತ್ರ, ಬ್ರಿಟಿಷರು ತಂತ್ರ ಮಾಡಿದರು, ಒಬ್ಬನ ಮೇಲೆ ಒಬ್ಬನ ಎತ್ತು ಕಟ್ಟಿದ್ರು, ನಮ್ಮ ದೇಶವನ್ನು ವಶಪಡಿಸ್ಕೊಂಡ್ರು ಅಂತ ನಾವು ಓದ್ತೀವಿ ಇತಿಹಾಸದಲ್ಲಿ. ಅದಕ್ಕಿಂತ ಮುಂಚೆ ಕೂಡ ನೀವು ಅಲೆಕ್ಸಾಂಡರ್ನ ಕಾಲಕ್ಕೆ ಹೋದರೆ, ಅಂದರೆ ಸುಮಾರು ಎರಡು ಸಾವಿರ ವರ್ಷದ ಹಿಂದಕ್ಕೆ ಹೋದರೆ, ಅಲ್ಲಿಯೂ ಕೂಡ ಅದೇ ಆಗಿತ್ತು. ತಕ್ಷಶಿಲೆಯ ರಾಜ ಮತ್ತು ಇನ್ನೊಬ್ಬ, ಎರಡು ಪೌರವ ಮತ್ತು ಪುರೂರವ ಮತ್ತು ಅಂಬಿ, ಅವನ ಹೆಸರು ಅಂಬಿ ಅಂತ ಏನೋ ಕೊಟ್ಟಿದ್ದಾರೆ, ಅವನ ಹೆಸರು ಬೇರೆನೂ ಇರ್ಬೋದು. ಅವರಿಬ್ಬರ ಜಗಳದಲ್ಲಿ ಅಂಬಿ ಬ್ರಿಟಿಷರ್ ಅಲೆಕ್ಸಾಂಡರ್ ಪರ ಹೋಗ್ತಾನೆ, ಪುರೂರವನ ಸೋಲಿಸ್ತಾರೆ. ಪುರೂರವ ಸಾಹಸಿ, ಧೈರ್ಯಶೀಲ, ದೇಶಭಕ್ತ ಅಂತ ಹೇಳೋಕ್ಕಾಗಲ್ಲ. ಅದು ದೇಶ ಅಲ್ಲ, ರಾಜ್ಯ. ಒಂದು ರಾಜ್ಯ ಆಗಿತ್ತು, ಅದೇ ಒಂದು ಸಂಸ್ಥಾನ, ಸಣ್ಣ ಸಂಸ್ಥಾನ. ಹೀಗೆ ಇದು ಇವತ್ತು ಅವತ್ತಿಂದಲ್ಲ, ಅವತ್ತಿನಿಂದ ಹಿಡಿದು ಬ್ರಿಟಿಷರು ಬರೋವರೆಗೂ ಹಾಗೆ ಆಗ್ತಿತ್ತು. ಹಾಗಾದರೆ ಜಪಾನ್ ಒಗ್ಗಟ್ಟಾಗಿರೋದಕ್ಕೆ ಕಾರಣ, ಭಾರತೀಯರು ಇಷ್ಟೆಲ್ಲ ತೊಂದರೆಗೆ ಸಿಕ್ಕು ಆಮೇಲೆ ಅಸಂಘಟಿತವಾಗಕ್ಕೆ ಕಾರಣ ಏನು ಅಂದರೆ ಮುಖ್ಯವಾಗಿ ಭಾಷೆ ಮತ್ತೊಂದು ಸಂಸ್ಕೃತಿ, ಆಹಾರ ಪದ್ಧತಿ ಎಲ್ಲವೂ ಭಿನ್ನ ಭಿನ್ನ ನಮ್ಮಲ್ಲಿ. ಮೊಟ್ಟ ಮೊದಲನೇದು ನಮ್ಮಲ್ಲಿ ಸಂವಿಧಾನದತ್ತವಾಗಿ ಇಪ್ಪತ್ತೆರಡು ಭಾಷೆಗಳಿದ್ದಾವೆ. ಇಪ್ಪ ಸಂವಿಧಾನ ಮಾನ್ಯ ಮಾಡಿರ್ತಕ್ಕಂಥದ್ದು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು ಭಾಷೆ ಆಗಿರ್ಬೋದು ಇವಾಗ.
ಇನ್ನು ಸಂವಿಧಾನ ಮಾನ್ಯ ಮಾಡಲಾರದಂತಹ ಈ ಕನ್ನಡದಲ್ಲೇ ತುಳು ಅಂತಿದೆ, ಕೊಂಕಣಿ ಅಂತ ಇದೆ, ಮತ್ತು ಬೇರಿ ಭಾಷೆ ಅಂತ ಒಂದಿದೆ. ಇದು ಕನ್ನಡದ ಶಾಖೆಗಳು. ಕೊಂಕಣಿ ಮರಾಠಿ ಪ್ರಭಾವ ಹೆಚ್ಚಿದೆ, ಆದರೆ ಕನ್ನಡದ ಪ್ರಭಾವನೂ ಕೊಂಕಣಿ ಮೇಲಿದೆ. ಅಂದರೆ ಹೀಗೆ ನಮ್ಮಲ್ಲಿ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ಗೆ ಆಹಾರ ಬದಲಾವಣೆ ಆಗುತ್ತೆ, ಭಾಷೆ ಬದಲಾವಣೆ ಆಗುತ್ತೆ. ಒಂದೇ ಭಾಷೆಯಲ್ಲಿ ಮತ್ತೆ ಅನೇಕ ರೀತಿಯ ಮಾತುಗಳಿದ್ದಾವೆ. ಕನ್ನಡದಲ್ಲೇ ಉತ್ತರ ಕರ್ನಾಟಕದ ಕನ್ನಡ ಬೇರೆ, ಕಲ್ಯಾಣ ಕರ್ನಾಟಕದ ಕನ್ನಡ ಬೇರೆ, ಆಮೇಲಿಂದ ದಕ್ಷಿಣ ಕರ್ನಾಟಕದ ಕನ್ನಡ ಬೇರೆ, ಈ ಥರ ಇರ್ತದೆ. ಎಷ್ಟರ ಮಟ್ಟಿಗೆ ಅಂದರೆ ನಮ್ಮಲ್ಲಿ ಚಾಮರಾಜನಗರದವ್ರನ್ನ ಬೀದರ್ನ ಕೂಡಿಸಿದ್ರೆ ಕನ್ನಡ ಭಾಷೆನೇ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಈ ತರಹ ಇದ್ದಾಗ ಒಗ್ಗಟ್ಟು ಬರೋದು ಕಷ್ಟ, ಒಗ್ಗಟ್ಟು ಬರೋದು ಕಷ್ಟ. ಅದಕ್ಕೆ ನಮ್ಮ ದೇಶದ ವೈವಿಧ್ಯತೆ, ಈ ವಿವಿಧತೆಯಲ್ಲಿ ಏಕತೆ, ವಿವಿಧತೆ ಏಕ ಏಕತೆ ಮಂತ್ರ ಇದೆಯಲ್ಲ, ಅದು ನಮಗೆ ಅತ್ಯಂತ ಮಾನ್ಯವಾದದ್ದನ್ನು ನಾವು ಮಾಡ್ಕೋಬೇಕು. ಜೊತೆಗೆ ಪರವಾಗಿಲ್ಲ, ನಮ್ಮತನವನ್ನು ಇನ್ನೂ ಭಾರತೀಯತೆಯನ್ನು ಸ್ವಲ್ಪನಾದರೂ ಉಳಿಸ್ಕೊಂಡಿದ್ದೀವಿ. ಜೊತೆಗೆ ಎಪ್ಪತ್ತೆಂಟು ಎಂಬತ್ತು ವರ್ಷಗಳಿಂದ ನಾವು ಒಂದು ಸಂವಿಧಾನದ ಕೆಳಗೆ ಬದುಕ್ತಾ ಇದ್ದೀವಿ ಅನ್ನೋದು ಬಹಳ ದೊಡ್ಡ ಸಾಧನೆಯೇ, ಇದೇನು ಕಡಿಮೆ ಸಾಧನೆ ಅಲ್ಲ. ಆದ್ದರಿಂದ ನಮ್ಮ ದೇಶದ ಭೌಗೋಳಿಕ ವಿಷಯ ಇರ್ಬೋದು, ಮತ್ತು ಅಮೇರಿಕಾದವರು ಯಶಸ್ವಿ ಆದರು ಅಂತ ನಾವು ಹೇಳ್ತಾ ಇದ್ದೀವಿ. ಎಪ್ಪತ್ತ ಅಂದರೆ ಏಳ್ನೂರ ಎಪ್ಪತ್ತೈದರಲ್ಲಿ ಅವ್ರಿಗೆ ಸ್ವಾತಂತ್ರ್ಯ ಬಂತು. ಸುಮಾರು ಎರಡು ಏಯ್ ವಿವೇಕ್ ಕೇಳಿಸ್ಕೊಳ್ಳೋ ಚೆನ್ನಾಗಿ, ಚೇಷ್ಟೆ ಮಾಡ್ತಾ ಕೂತ್ಕೊಂತೀಯ, ಕೇಳಿಸ್ಕೊಳ್ಳೋದು ಕಲ್ತ್ಕೊ ಮೊದಲು. ಏನು ಇಷ್ಟು ಎರಡು ನೂರ ಐವತ್ತು ವರ್ಷಗಳ ಸುಮ್ಮನೆ ಕುತ್ಕೋ, ಕೈ ಸುಮ್ಮನೆ ಇಟ್ಕೊ, ಕೊಡ್ತೀನಿ ನೋಡು ಸರಿಯಾಗಿ ಪದೇ, ಯಾವಾಗ ಕಲಿತೀಯ? ಕೈ ಇಟ್ಕೋ, ಕೈ ಕಟ್ಟು, ಕಟ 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 ಮಾಡ್ತಾ ಕುತ್ಕೊಂತೀಯ, ಯಾವಾಗ ಕಲ್ ಹೈಸ್ಕೂಲ್ ಹುಡುಗ ನೀನು, ಸಣ್ಣ ಹುಡುಗ ಏನಲ್ಲ. ಆವಾಗ ಸ್ವಾತಂತ್ರ್ಯ ಬಂದರೂ ಕೂಡ ಇನ್ನೂರ ಐವತ್ತು ವರ್ಷಗಳ ಆಗಿದ್ದರೂ ಕೂಡ ಅವರು ಭಾರತ ಕಟ್ಟಿದ ರೀತಿಯಲ್ಲಿ ಅಮೇರಿಕನ್ ಕಟ್ಟಲಿಲ್ಲ. ಎಷ್ಟೋ ಬುಡಕಟ್ಟು ಜನ ಜನರ ಸಂಸ್ಕೃತಿಯನ್ನು ಹಾಳು ಮಾಡಿಬಿಟ್ರು. ನಮ್ಮಲ್ಲಿ ಬುಡಕಟ್ಟು ಜನರಿಗೆ ಪ್ರಾಶಸ್ತ್ಯ ಕೊಟ್ಟು ಅವರನ್ನು ರಾಷ್ಟ್ರಪತಿ ಮಟ್ಟಕ್ಕೆ ನಾವು ಏರಿಸಿದ್ದೀವಿ. ಆದರೆ ಅಮೇರಿಕಾದಲ್ಲಿ ಎಷ್ಟೋ ಕಾಡು ಜನರ ಸಂತಾನ ಏನಿದೆ ಸಂಪೂರ್ಣ ಅವರನ್ನು ನಾಶ ಮಾಡಿಬಿಟ್ರು ಅವರು.
ಅಂದರೆ ಕೊಂದೇ ಬಿಟ್ಟರು, ಅವರನ್ನು ಸುಧಾರ್ಸಕ್ಕೆ ಹೋಗಲೇ ಇಲ್ಲ. ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ಮತ್ತು ಅಮೇರಿಕ ರಾಜಕೀಯ ಹೆಸರಲ್ಲೂ ಕೂಡ ಮಾಡಿದ್ದದನ್ನೇ. ಮುಂದೆ ವಿಶ್ವಸಂಸ್ಥೆ ಆದಮೇಲೂ ಸಹಿತ ಗೊತ್ತಿರಲಿ ನಿಮಗೆ, ಇಂಥವೆಲ್ಲ ಅಂದರೆ ನಿಮಗೆ ಸಾಮಾನ್ಯ ಜನರಿಗೆ ಇತಿಹಾಸ ಗೊತ್ತಿರಲ್ಲ. ವಿಶ್ವಸಂಸ್ಥೆ ರಚನೆ ಆದಮೇಲೂ ಕೂಡ ಅರುವತ್ತು ಎಪ್ಪತ್ತರ ದಶಕದಲ್ಲಿ ಪ್ರಜಾಪ್ರಭುತ್ವ ಮತ್ತು ಕಮ್ಯುನಿಸ್ಟ್ ಇದರ ನಡುವೆ ಹೊಡೆದಾಟ, ವೈಚ ಸೈದ್ಧಾಂತಿಕ ಹೊಡೆದಾಟ ಬಂದಕ್ಕೆ ಯುದ್ಧ ಮಾಡುತ್ತೆ ಅಮೆರಿಕ ವಿಯೆಟ್ನಾಂ ಮೇಲೆ ಮತ್ತು ಲಾವೋಸ್ ಮೇಲೆ. ಸಾವಿರಾರು ಜನ, ಇನ್ನು ಲಕ್ಷದ ಲೆಕ್ಕಕ್ಕೆ ಅಂತ ಇಟ್ಕೊಳ್ಳಿ, ಅವ್ರು ಖರ್ಚು ಮಾಡಿರೋದು, ಬಾಂಬ್ ಹಾಕಿರೋದು ಲೆಕ್ಕ ಮಾ ಓದ್ಕೊಂಬಿಟ್ರೆ ನಾವು ಅದು ತುಂಬ ಜಾಸ್ತಿ, ಅದು ತುಂಬ ಅನ್ಯಾಯ ಆಗಿದೆ ಆ ವಿಷಯದಲ್ಲಿ. ವಿಶ್ವಸಂಸ್ಥೆ ಆದಮೇಲೂ, ಎರಡನೇ ಮಹಾಯುದ್ಧ ಆದಮೇಲೂ ಇಷ್ಟು ಅನ್ಯಾಯ ಆಗಿದೆ. ಅಂದರೆ ಅವರು ತಮ್ಮ ದೇಶದಲ್ಲಿ ಹೇಗೆ ಎಷ್ಟು ಮಟ್ಟಿಗೆ ನಡೆಸಿರ್ಬೋದು. ನಮ್ಮ ಬುದ್ಧಿಜೀವಿಗಳು ಅಥವಾ ಬುದ್ಧಿ ಇಲ್ಲದ ಜೀವಿಗಳು ಅಂತ ಇಟ್ಕೊಳ್ಳಿ, ಏ ವಿವಿಧ ಸಂಸ್ಕೃತಿ ಬೇಕು, ವಿವಿಧ ಸಂಸ್ಕೃತಿ ಬೇಕು ಅಂಥೇಳಿ ಹಿಂದುತ್ವದ ಮೇಲೆ ಮತ್ತು ಈಗಿನ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಯೋಚನೆ ಮಾಡಿಕೊಳ್ಳಿ, ಇಷ್ಟೆಲ್ಲ ಸಂಸ್ಕೃತಿಗಳಿಗೆ, ಬುಡಕಟ್ಟು ಜನರಿಗೆ ಮತ್ತು ದೀನ ದಲಿತರಿಗೆ ಎಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಟ್ಟು, ಅವರಿಗೆ ರಿಸರ್ವೇಷನ್ ಮೀಸಲಾತಿ ಕೊಟ್ಟು, ಅವರ ಸಂಸ್ಕೃತಿ, ಅವರ ಭಾಷೆ ಬೆಳೀಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆ, ಅದು ನಮ್ಮ ಹೆಮ್ಮೆ, ಅದು ನಾವೆಲ್ಲರೂ ಸಂತೋಷ ಪಡಬೇಕಾದಂಥದ್ದು. ಇವತ್ತೊಬ್ಬರು ಅತ್ಯಂತ ಹಿಂದುಳಿದ ಬುಡಕಟ್ಟಿಗೆ ಸೇರಿದಂತಹ ದ್ರೌಪದಿ ಮುರ್ಮು ಅವರು ವಿದ್ಯಾಭ್ಯಾಸವನ್ನು ಪಡ್ಕೊಂಡು ರಾಷ್ಟ್ರಪತಿಯ ಮಟ್ಟಕ್ಕೆ ಏರಿದ್ದಾರೆ ಅಂತಂದರೆ ಅದು ನಮ್ಮ ದೇಶದ ಹೆಮ್ಮೆ. ಮತ್ತು ಸ್ವಾತಂತ್ರ್ಯ ಬಂದ ಮೇಲೆ ನಾವು ಎಷ್ಟು ಚೆನ್ನಾಗಿ ಬದುಕಿದ್ದೀವಿ ಅನೇಕ ತೊಂದರೆಗಳ ನಡುವೆಯೂ ಕೂಡ. ಇನ್ನೂ ನಮ್ಮತನವನ್ನು, ಅಂದರೆ ಎಲ್ಲರೂ ಬದುಕಬೇಕು, ಬದುಕುವುದು ಮತ್ತು ಬದುಕಿಸುವುದು, ಲೀವ್ ಆ್ಯಂಡ್ let live, ಬದುಕೋದು ಮತ್ತು ಬದುಕಕ್ಕೆ ಬಿಡೋದು, ಇಂತಹ ಒಂದು ಸಂಸ್ಕೃತಿ ಏನಿದೆಯಲ್ಲ ಅದು ಸಾಮಾನ್ಯ ಸಂಸ್ಕೃತಿ ಅಲ್ಲ, ಅದು ಭವ್ಯ ಸಂಸ್ಕೃತಿ. ಆಮೇಲೆ ಅದರ ನಡುವೆ ಮತ್ತೆ ಭ್ರಷ್ಟಾಚಾರಿಗಳು, ಅತ್ಯಾಚಾರಿಗಳು ಎಲ್ಲರೂ ಇರ್ತಾರೆ, ಅದು ಎಲ್ಲ ದೇಶದಲ್ಲೂ ಇರ್ತಾರೆ. ಮತ್ತು ನಮ್ಮ ದೇಶದಲ್ಲಿ ಸ್ವಲ್ಪ ಜಾಸ್ತಿನೂ ಕಾಣಿಸ್ತಿರ್ಬೋದು, ಯಾಕಂದರೆ ಜನಸಂಖ್ಯೆ ಬಹಳ ಆಗಿದೆ. ಆದ್ದರಿಂದ ಇನ್ನು ಮುಂದೆ ಹಿಂದೆ ಆಗಿದ್ದಕ್ಕೆ ನಿರಾಶರಾಗಲಾರ್ದೇನೆ ಇನ್ನು ಮುಂದೆ ನಮ್ಮ ಸಂಸ್ಕೃತಿಯನ್ನು ಹೇಗೆ ಬೆಳೆಸ್ಕೊಂಡು ಹೋಗಬೇಕು, ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಜೊತೆಗೆ ನಮ್ಮ ಮುಂದಿನ ಜನಾಂಗವನ್ನು ಗಟ್ಟಿ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡಬೇಕು. ಈಗೇನು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಬಲಿಯಾಗ್ಬಿಡ್ತಾ ಇದ್ದಾರೆ ನಿಮ್ಮ ಮೊಮ್ಮಕ್ಕಳೆಲ್ಲ.
ಏನು ತಿನ್ನುವುದಾಗಿರ್ಬೋದು, ಅಥವಾ ಏನು ದೈನಂದಿನ ವಿಚಾರಗಳಿದಾವಲ್ಲ, ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಎದ್ದೇಳೋದು, ಇದೆಲ್ಲ ಪಾಶ್ಚಿಮಾತ್ಯ ಸಂಸ್ಕೃತಿ. ಆಮೇಲೆ ದೇವರ ಹೆಸರಲ್ಲಿ ಅತಿಯಾಗಿ ಹಾಳಾಗ್ತಿದ್ದಾರೆ. ಗಣಪತಿ ಹೆಸರಿನಲ್ಲೇ ಎಷ್ಟು ಶಕ್ತಿ, ಸಮಯ, ಹಣ ಹಾಳು ಮಾಡ್ಕೊತಿದ್ದಾರೆ ಅಂದರೆ ಇದು ದೇಶದ ದೃಷ್ಟಿಯಿಂದ ಒಳ್ಳೆಯದಲ್ಲ, ದೇಶದ ಪ್ರಗತಿಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಈ ನಿಟ್ಟಿನಲ್ಲಿ ಬದಲಾವಣೆ ಆಗಲೇಬೇಕು. ಆಗದೆ ಹೋದರೆ ಸಮಯ, ಶಕ್ತಿ ಎಲ್ಲ ಹಾಳಾಗತ್ತೆ. ಆದ್ದರಿಂದ ಆ ನಿಟ್ಟಿನಲ್ಲಿ ನೀವೆಲ್ಲರೂ ವಿಚಾರ ಮಾಡಿ. ಅದು ಕೂಡ ಆರೋಗ್ಯದ ವಿಷಯನೇ. ಮತ್ತೆ ಅದು ಆರೋಗ್ಯದ ವಿಷಯ ಅಲ್ಲ ಅಂತ ಯಾರು ತಿಳ್ಕೊಬೇಡಿ. ಸಾಮಾಜಿಕ ಆರೋಗ್ಯ, ಅದು ಸಾಮಾಜಿಕ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಬರೀ ನಿಮ್ಮ ಶರೀರದ ಆರೋಗ್ಯ ಕಾಪಾಡಿಕೊಂಡ್ರೆ ಸಾಕಾಗಲ್ಲ. ಆಮೇಲೆ ಈಗೇನು ಬೆಳಿಗ್ಗೆ ಬೇಗ ಎಬ್ಬಿಸ್ತೀವಿ ನಿಮಗೆ, ಆಮೇಲೆ ಪ್ರಾರ್ಥನೆ ಮಾಡಿಸ್ತೀವಿ, ಅನುಭವಗೋಷ್ಠಿ ನಡೆಯುತ್ತೆ, ಸತ್ಸಂಗ ನಡೆಯುತ್ತೆ. ಇದನ್ನು ಮನೇಲೂ ಕೂಡ ನೀವು ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದೇಳಿ, ಸ್ನಾನ ಮಾಡಿ, ನಿಮ್ಮ ನಿಮ್ಮ ಪದ್ಧತಿನಲ್ಲಿ ಪೂಜೆ ಮಾಡ್ಕೊಳ್ಳಿ, ಧ್ಯಾನ ಮಾಡಿ, ಜೊತೆಗೆ ಮಕ್ಕಳು ಮೊಮ್ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಇದು ಇವತ್ತು ನೀವು ದೇಶಭಕ್ತಿ ತೋರಿಸ್ಬೇಕು ಅಂದರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟ ಸಾರ್ಥಕ ಆಗಬೇಕು ಅಂದರೆ ನಿಮ್ಮ ಸಂಸ್ಕೃತಿಯನ್ನು ನೀವು ಚೆನ್ನಾಗಿ ಇಟ್ಕೊಳ್ಬೇಕು. ಮನೆ ಮನೆಯನ್ನು ಮೊದಲು ಚೆನ್ನಾಗಿ ಕಟ್ಟಿ, ಕುಟುಂಬವನ್ನು ಚೆನ್ನಾಗಿ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ಊರನ್ನು ಸುಧಾರಿಸ್ಕೊಳ್ಳಿ. ಹೀಗೆ ಮಾಡ್ಕೊತ ಹೋದರೆ ದೇಶ ಸುಧಾರಣೆ ಆಗತ್ತೆ. ಇಲ್ಲದೆ ಹೋದರೆ ನಾವು ಸುಮ್ಮನೆ ಏನು ಅಂದರೆ ಬಹಳ ದೊಡ್ಡ ಪೆಟ್ಟು ಬಂದರೆ ಬಿದ್ದರೆ ತಡ್ಕೊಳ್ಳೋ ಶಕ್ತಿ ಇಲ್ಲಿ ಇದೆಯಾ ನಮ್ಮ ದೇಶಕ್ಕೆ? ಅಂದರೆ ಈಗ ಟಿ ವಿ ಪೆಟ್ಟು ಕೊಡ್ತು.
H B L Raju Anapnavar.